ಆಕಾಶವೇ ಬೀಳಲಿ ಮೇಲೆ ನಾನಿನ್ನ ನಾನಿನ್ನ ಕೈ ಬಿಡನು.
ಓ ನಮಸ್ಕಾರ ದೊರೆ, ನಮಸ್ಕಾರ.
ಮಹಾಮಂತ್ರಿಗಳೇ, ಕ್ಷೇಮವೇನು ಸಕಲ ಪ್ರಜೆಗಳು ಕ್ಷೇಮವೇ ಮಹಾಮಂತ್ರಿ.
ಆ? ತಮ್ಮ ಆಳ್ವಿಕೆಯಲ್ಲಿ ಸರ್ವರೂ ಕ್ಷೇಮ.
ಶಬಾಷ್.
ಆದರೆ ಈ ಸೂರ್ಯ ಮುಳುಗುವುದೇ ತಡ, ಮರ್ಯಾದಸ್ಥರು ರಸ್ತೆಯಲ್ಲಿ ಓಡಾಡುವುದೇ ದುಸ್ತರವಾಗಿದೆ ತಮ್ಮಂತಹ ಕುಡುಕ್ ನನ್ ಮಕ್ಕಳ ಕಾರಣದಿಂದ.
ಡಬ್ಬರ ಬೆಲೆನೇ ಗೊತ್ತಿಲ್ದಿರೋ ಕಷ್ಟ. ಆಕಾಶವೇ ಬೀಳಲಿ ಮೇಲೆ ಮೇಲೆ ನಾನಿನ್ನ ನಾನಿನ್ನ ಕೈ ಬಿಡನು.
ಓ.
ಬಟ್ ನಮಗೆ ಮದ್ಯಪ್ರಿಯರಿಗೆ ಮದ್ಯಪ್ರಿಯರಿಗೆ ಬಂದಿರೋದ್ ಕಷ್ಟ ಏನಂದ್ರೆ,
ಹೇಳಿ.
ಏ ಇರು, ಇರು, ಒಂದ್ ನಿಮಿಷ ಬ್ರೋ, ಒಂದ್ ನಿಮಿಷ.
ಬೇಗ ಹೇಳ್ಬೇಕು, ಇಲ್ಲಿ ಟೈಮ್ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಹಾ ಹೇಳಿ, ಏನ್ ಸಮಾಚಾರ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಯಾವನೇ ರಬ್ಬರ್ ಹತ್ರ ಹೇಳಿದ್ದಾನೆ, ಬೇಗ ಹೇಳಯ್ಯ.
ಅ- ಅಲ್ಲಿ ಮಾರೋದು ಐನೂರು ರೂಪಾಯಿ.
ಆಯ್ತು, ಆಮೇಲೆ?
ಇಲ್ಲಿ ಮುಂದೆ ಹೋದ್ರೆ ಮಾರೋದು ಮುನ್ನೂರು ರೂಪಾಯಿ.
ಹಾ.
ರೇಟ್ ಜಾಸ್ತಿ. ಹಾ, ಇಲ್ಲಿ ಇಲ್ಲ ಇಲ್ಲ, ಇಲ್ಲ, ಇಲ್ಲಿಂದ ಆಚೆ ಹೋದ್ರೆ ನೂರ ಐವತ್ತು ರೂಪಾಯಿ.
ಏನಾಗ್ಬೇಕಂಗಾರೆ?
ಇದೇ ನ್ಯಾಯ ಗುರು.
ಅಯ್ಯೋ ಭಗವಂತ.
ಸರ್ಕಾರ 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 ನಡೀತಿರೋದೇ ನಮ್ಮ ಮದ್ಯಪ್ರಿಯರಿಂದ.
ಭಗವಂತ ನಿಮ್ಮನ್ನ ಹಂಗೆ ಚೆನ್ನಾಗಿಟ್ಟಿರ್ಲಿ.
ಸರ್ಕಾರ ನಡೀತಿರೋದೇ ನಮ್ಮ ಮದ್ಯಪ್ರಿಯರಿಂದ.
ನಾವು ಕಾಸು ಯಾಕೆ ತೂರಾಡೋದಕ್ಕೆ? ನಾವು ತೂರಾಡೋದ್ ನಿಲ್ಸ್ಬಿಟ್ಟಾದ್ರೆ ಸರ್ಕಾರನೇ ತೂರಾಡ್ಬಿಡುತ್ತೆ.
ಎಣ್ಣೆ ರೇಟ್ ಜಾಸ್ತಿ ಆಗಿದೆ ಅಂತ ಒಂದಿಷ್ಟು ಜನ, ಇನ್ನೂ ಒಂದಿಷ್ಟು ಜನ ಆರ್ ಸಿ ಬಿಗೆ ಜೈಕಾರ ಕೂಗ್ತಾ ಇದ್ದಾರೆ.
ಈ ಬಾರಿ R C B cup guarantee.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾವುದೇ ಕಾರಣಕ್ಕೂ ತಪ್ಪಿಲ್ಲ. ಹೊಸ ವರ್ಷದಲ್ಲಿ ಹೊಸ ಎಂಜಾಯ್ಮೆಂಟ್ ಇದ್ದೇ ಇರುತ್ತೆ. ಆರ್ ಸಿ ಬಿ ಕಪ್ ನಮ್ದೇ.
ದೇಶ ಬಿಟ್ಟು ದೇಶ ಬಂದಿಲ್ಲ ಸರ್. ಇವತ್ತು ಎಣ್ಣೆ ರೇಟು ಜಾಸ್ತಿ ಯಾಕೆ ಮಾಡಿದ್ದಾರೆ?
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಯಾಕೆ ಮಾಡಿದ್ದಾರೆ?
ಎಲ್ಲಿಂದ ತರಲಿ ದುಡ್ಡು?
ಆಗಿದೆ, ದುಃಖ ಆಗಿದೆ.
ಕಿರ್ಚಾಡ್ಬೇಡಿ, ನಮ್ಮ ಅಭಿಮಾನಿಗಳೆಲ್ಲ ಮನಗಿದ್ದಾರೆ.
ಫುಲ್ ಜೋಶಲ್ಲಿದ್ದಾರೆ. ಮಾತನಾಡಿಸ್ತೀನಿ ಮಾತನಾಡಿಸ್ತೀನಿ. ಈಗಾಗ್ಲೇ ಗಮನಿಸ್ತಾ ಇದ್ದೀರಿ ಗಮನಿಸ್ತಾ ಇದ್ದೀರಿ, ಎಲ್ರು ಕೂಡ ಜೋಶಲ್ಲಿದ್ದಾರೆ. ಕೇಳುವಂತ ಸ್ಥಿತಿಯಲ್ಲಿಲ್ಲ ಕೇಳುವಂತ ಸ್ಥಿತಿಯಲ್ಲಿಲ್ಲ, ಅಷ್ಟ್ರ ಮಟ್ಟಿಗೆ ಫುಲ್ ಜೋಶಲ್ಲಿದ್ದಾರೆ.
ಅಧ್ಯಕ್ಷರೇ, ಯಾರೋ ನಮ್ಗಿಂತ ಜಾಸ್ತಿ ಖುಷಿಯಾಗಿರಂಗ ಅವ್ರೆ.
ಮೋಸ್ಟ್ಲಿ ಅವ್ರು ಯಾರೋ ನಮ್ಮ ಸಂಘದ ಕಾರ್ಯಕರ್ತನೇ ಇರಬೇಕು.
ಕಂಡಿಡ್ದು ಒಳ್ಳೆ ಪೋಸ್ಟ್ ಕೊಡೋಣ.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.